ನಮಸ್ಕಾರ ಸ್ನೇಹಿತರೆ, ಓದುವುದರಲ್ಲಿ ಆವ್ರೇಜ್ ಇರುವ ಒಬ್ಬ ಹುಡುಗನ ಕತೆ ಇದು. ಹೈಸ್ಕೂಲ್, ಅದರಲ್ಲೂ ಟೆಂತು ಮತ್ತು ಪಿ ಯು ಸಿ ಓದ್ತಾ ಇರೋ ಮಕ್ಕಳು ಮಸ್ಟ್ ಕೇಳಿಸ್ಕೋಬೇಕಾಗಿರೋ ಕತೆ. ನಿಮಗೂ ಯಾರಾದರೂ ಗೊತ್ತಿರೋ ಟೆಂತು ಪಿ ಯು ಸಿ ಮಕ್ಕಳು ಯಾರನ್ನ ಗೊತ್ತಿರೋರಿದ್ದರೆ ಇದನ್ನು ಕೇಳಿಸಿ ಸ್ನೇಹಿತರೆ. ರಮೇಶ ಅನ್ನೋ ಹುಡುಗ ದಿನವಿಡೀ ತನ್ನ ಫ್ರೆಂಡ್ಸ್ ಜೊತೆ ಟೈಮ್ ಪಾಸ್ ಮಾಡ್ತಾ ಮೊಬೈಲ್ ನೋಡ್ತಾ ಇರ್ತಿದ್ದ. ಅವನದು ಪೂರ್ ಫ್ಯಾಮ್ಲಿ. ಅಮ್ಮನ ಆರೋಗ್ಯ ಕೂಡ ಚೆನ್ನಾಗಿರಲಿಲ್ಲ. ಮನೆ ತುಂಬ ಚಿಕ್ಕದಾಗಿತ್ತು. ಅಪ್ಪ ಒಬ್ಬರೇ ದುಡೀತಾಯಿದ್ರು. ಖರ್ಚುಗಳು ಜಾಸ್ತಿ, ದುಡಿಮೆ ಕಡಿಮೆ ಇತ್ತು. ಒಂದು ದಿನ ರಮೇಶನ ಗೆಳೆಯ ಅವನನ್ನು ಹುಡುಕೊಂಡು ಅವ್ರ ಮನೆಗೆ ಬಂದ. ಬಂದು ರಮೇಶನ ಮನೆ ನೋಡ್ದ. ಅವ್ರ ಮನೆಯಲ್ಲಿ ಕೂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ. ಅವರ ಬಡತನವನ್ನು ಸೂಕ್ಷ್ಮವಾಗಿ ಗಮನಿಸಿದ ಅವನು ತನ್ನ ಗೆಳೆಯ ರಮೇಶ್ನನ್ನು ಆಚೆ ಕರ್ಕೊಬಂದು ಹೀಗೆ ಕೇಳ್ದ, ನಿನ್ನ ತಾಯಿಗೆ ಆರೋಗ್ಯ ಸರಿ ಇಲ್ಲ, ನಿನ್ನ ತಂದೆ ಒಬ್ಬರದೇ ದುಡಿಮೆ, ಮನೆ ಖರ್ಚಿಗೆ ಸಾಕಾಗ್ತಿಲ್ಲ, ನೀನು ನೋಡಿದರೆ ಹೀಗೆ ಯಾವಾಗಲೂ ಫೋನಲ್ಲಿ ಇರ್ತೀಯ, ನಿನಗೆ ನಿಮ್ಮ ಮನೆ ಪರಿಸ್ಥಿತಿಯ ಬಗ್ಗೆ ಸ್ವಲ್ಪನೂ ಯೋಚನೆಯೇ ಇಲ್ಲ, ಯಾಕೆ ನಿನಗೆ ಜವಾಬ್ದಾರಿ ಇಲ್ಲ, ಒಂದು ಸಲ ನಿಮ್ಮಪ್ಪ ಕೆಲಸ ಮಾಡೋ ಸ್ಥಳಕ್ಕೆ ನನ್ನ ಕರ್ಕೊಂಡು ಹೋಗು ಅಂತ ಕೇಳಿ ಬಲವಂತದಿಂದ ರಮೇಶ್ನನ್ನು ಕರ್ಕೊಂಡು ಅವರಪ್ಪ ಕೆಲಸ ಮಾಡೋ ಹತ್ರಕ್ಕೆ ಹೋಗ್ತಾನೆ. ಅವ್ರ ತಂದೆ ಒಂದು ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಿದ್ರು. ಅಲ್ಲಿಗೆ ಗೆಳೆಯರಿಬ್ಬರು ಹೋದರು. ಅಲ್ಲಿ ರಮೇಶನ ಅಪ್ಪ ಕೆಲಸ ಮಾಡಿ ಸುಸ್ತಾಗಿ ಕೂತ್ಕೊಂಡಿದ್ದು. ತನ್ನ ಗೆಳೆಯನ ಹತ್ರ ಹೇಳ್ತಾಯಿದ್ರು, ಮನೇಲಿ ನನ್ನ ಹೆಂಡತಿ ಅನಾರೋಗ್ಯದಿಂದ ಇದ್ದಾಳೆ, ನನಗೂ ಈ ಕೆಲಸ ಕಷ್ಟಪಟ್ಟು ಮಾಡೋಕ್ಕೆ ಶಕ್ತಿ ಇಲ್ಲ, ತುಂಬ ಸುಸ್ತಾಗುತ್ತೆ ಈ ಮಧ್ಯೆ, ನನ್ನ ಸಂಪಾದನೆ ಮನೆ ಖರ್ಚುಗಳಿಗಷ್ಟೇ ಸಾಕಾಗ್ತಿದೆ, ಈಗ ನನ್ನ ಮಗನ ಸ್ಕೂಲ್ ಫೀಸ್ ಬೇರೆ ಕಟ್ಟಬೇಕು, ಏನು ಮಾಡಬೇಕೋ ಅರ್ಥ ಆಗ್ತಿಲ್ಲ, ಈ ಕಷ್ಟಗಳು ಯಾವಾಗ ತೀರುತ್ತೋ ಗೊತ್ತಿಲ್ಲ. ಹಾಂ, ಈಗ ನನ್ನ ಕೊನೆ ಆಸೆ ನನಗೆ ನನ್ನ ಮಗನೇ. ಯಾವತ್ತಿಗೋ ಒಂದು ದಿನ ನನ್ನ ಮಗ ಇದಕ್ಕಿಂತ ದೊಡ್ಡ ಫ್ಯಾಕ್ಟ್ರಿಗೆ ಓನರ್ ಆಗ್ತಾನೆ ಅಂತ ಹೇಳ್ತಾ ಇದ್ದ. ಆಗ ರಮೇಶನ ಗೆಳೆಯ ಅವನಿಗೆ ಹೇಳ್ದ, ನೋಡು ನಿಮ್ಮಪ್ಪ ನಿನ್ನ ಮೇಲೆ ಎಷ್ಟು ಆಸೆಗಳನ್ನು ಇಟ್ಕೊಂಡಿದ್ದಾನೆ, ನೀನು ಅದನ್ನು ಸಾಧಿಸ್ತೀಯಾ? ಒಂದು ಸರ್ತಿ ನಿಮ್ಮಪ್ಪನ ಪರಿಸ್ಥಿತಿ ನೋಡು, ಹೇಗೆ ಬದುಕ್ತಿದ್ದಾರೋ, ನೀನು ನೋಡು ಹೇಗೆ ಬದುಕ್ತಿದೀಯಾ. ನಿನ್ನ ಮೊಬೈಲ್, ಸಿನಿಮಾ, ಹುಡುಗಿ ಇದೆಲ್ಲ ಪರ್ಮನೆಂಟ್ ಅಲ್ಲ, ನಿಮ್ಮಪ್ಪನೇ ನಿನಗೆ ಶಾಶ್ವತ, ನೀನು ಹೀಗೆ ಇರ್ತೀಯಾ, ಬದಲಾಗಲ್ವಾ, ನಿಮ್ಮಪ್ಪನ ಕನಸನ್ನು ಹಾಗೆ ಬಿಟ್ಬಿಡ್ತೀಯಾ ಅಂತ ಬುದ್ಧಿ ಹೇಳ್ದ. ರಮೇಶನಿಗೆ ಅವ್ರ ತಂದೆಯ ಕಷ್ಟ ನೋಡಿ ಕಣ್ಣೀರು ಸುರಿದು ಹೋಯಿತು. ಆಗ ಅವನು ರಿಯಲೈಸ್ ಆದ. ಆಗಿ ಗೆಳೆಯನಿಗೆ ಹೇಳ್ದ, ಮುಂದೆ ನಾನು ಇದಕ್ಕಿಂತ ದೊಡ್ಡ ಕಂಪನಿಗೆ ಓನರ್ ಆಗೇ ಆಗ್ತೀನಿ ಅಂತ ಹೇಳ್ದ. ಅವನು ಅವತ್ತೇ ಫಿಕ್ಸ್ ಆದ ಫ್ಯಾಕ್ಟ್ರಿಗೆ ಓನರ್ ಆಗಬೇಕು ಅಂತ. ಅವತ್ತಿಂದ ಅವನದು ಒಂದೇ ಗುರಿ, ಅಪ್ಪನ ಆಸೆಯಂತೆ ಒಂದು ದೊಡ್ಡ ಫ್ಯಾಕ್ಟ್ರಿ ಓನರ್ ಆಗಬೇಕು ಅನ್ನೋದು. ಅದಕ್ಕಾಗಿ ಓದಬೇಕು ಅಂತ ಡಿಸೈಡ್ ಆದ. ಪ್ರತಿದಿನ ಕಷ್ಟಪಟ್ಟು ಹತ್ತ ಹತ್ತರಿಂದ ಹದಿನೈದು ಗಂಟೆ ಓದಿ ಸ್ಟೇಟ್ ರ್ಯಾಂಕ್ ಬಂದ. ಮೀಡಿಯಾದವರು ಅವನನ್ನು ಇಂಟರ್ವ್ಯೂ ಮಾಡಿದ್ರು, ಇದೆಲ್ಲ ಹೇಗೆ ಸಾಧ್ಯ ಆಯಿತು, ಆವ್ರೇಜ್ ಸ್ಟೂಡೆಂಟ್ ಆಗಿದ್ದ ನೀನು ಹೇಗೆ ಫಸ್ಟ್ ರ್ಯಾಂಕ್ ಬಂದೆ ಅಂತ. ಆಗ ರಮೇಶ ಹೇಳ್ದ, ನನ್ನ ಹತ್ರ ನನ್ನ ತಂದೆ ಕ ಕಂಡಿದ್ದ ಕನಸು ಇತ್ತು, ನನ್ನ ತಂದೆ ಕನಸನ್ನು ಫುಲ್ಫಿಲ್ ಮಾಡೋದಕ್ಕೋಸ್ಕರ ಓದಿದೆ. ಯಾವತ್ತೋ ಒಂದು ದಿನ ನನ್ನ ತಂದೆ ಕೆಲಸ ಮಾಡೋ ಫ್ಯಾಕ್ಟ್ರಿಗಿಂತ ದೊಡ್ಡ ಫ್ಯಾಕ್ಟ್ರಿಗೆ ನಾನು ಓನರ್ ಆಗೇ ಆಗ್ತೀನಿ ಅಂತ ಹೇಳ್ದ. ಮಕ್ಕಳೇ, ನಿಮ್ಮಲ್ಲಿ ಬಹಳ ಜನಕ್ಕೆ ಈ ಕತೆ ಕನೆಕ್ಟ್ ಆಗಿರಬಹುದು. ಭಾರತದಲ್ಲಿ ಮೆಜಾರಿಟಿ ಆಫ್ ಸ್ಟೂಡೆಂಟ್ಸು ಪೂರ್ ಫ್ಯಾಮ್ಲಿಯಿಂದ ಬಂದಿರ್ತಾರೆ ಅಥವಾ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬಂದಿರ್ತಾರೆ. ಮಕ್ಕಳೇ, ನೀವು ಈ ಕಥೆಯಲ್ಲಿನ ರಮೇಶ್ ಥರ ನಿಮ್ಮ ಫ್ಯಾಮ್ಲಿ ಸಿಚುಯೇಷನನ್ನು ಅರ್ಥ ಮಾಡಿಕೊಂಡು ಬದಲಾಗ್ತೀರಾ? ಓದ್ತೀರಾ ಅಲ್ವಾ? ನಿಮ್ಮ ತಂದೆ ತಾಯಿಯವರ ಆಸೆಗಳನ್ನು, ಕನಸುಗಳನ್ನು ಈಡೇರಿಸ್ತೀರಾ ಅಲ್ವಾ? ನಿಮ್ಮ ತಂದೆ ತಾಯಿಯವರ ಡ್ರೀಮ್ಸ್ಗೋಸ್ಕರನೇ ಅಲ್ಲ, ನೀವು ಕೂಡ ನಿಮಗೆ ಇಪ್ಪತ್ತೈದು ವರ್ಷಗಳಾದ ನಂತರ ನಿಮ್ಮ ಜೀವನ ಹೇಗೆ ನಡ್ಸ್ಕೊ ನಡೆಸಬೇಕು ಅಂದರೆ ನಿಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅಂತ ಒಂದು ಡ್ರೀಮ್ ಇಟ್ಕೊಂಡಿರಬೇಕು. ಆಫ್ಟರ್ ಟ್ವೆಂಟಿ ಫೈವ್ ಇಯರ್ಸು ಆದಮೇಲೆ ನೀವು ಸೈಕಲ್ನಲ್ಲಿ ಓಡಾಡಬೇಕಾ, ಟೂ ವೀಲರ್ ಅಥವಾ ಫೋರ್ ವೀಲರ್ನಲ್ಲಿ ಓಡಾಡಬೇಕಾ, ಗುಡಿಸಲಿನಲ್ಲಿರಬೇಕಾ, ಫ್ಲ್ಯಾಟ್ಸ್ ಅಥವಾ ವಿಲ್ಲಾನಲ್ಲಿರಬೇಕಾ, ನಿಮ್ಮ ಸ್ನೇಹಿತರು, ನೆಂಟರಿಷ್ಟರು, ಊರಿನವರು ನಿಮ್ಮನ್ನು ಹೇಗೆ ಗೌರವಿಸಬೇಕು ಅಂತಲೂ ನೀವು ಡ್ರೀಮ್ ಇಟ್ಕೊಂಡಿರಬೇಕು. ನೀವು ಓದಿ ಒಳ್ಳೆ ಜಾಬ್ ತೊಗೊಂಡ್ರೆ, ಫೈನಾನ್ಷಿಯಲ್ಲಾಗಿ ಸೆಟ್ಟಾದರೆ ಮಾತ್ರ ಇವತ್ತಿನ ನಿನ್ನ ಇವತ್ತಿನ ನಿನ್ನ ಫ್ಯಾಮ್ಲಿಯ ಪ್ರಾಬ್ಲಮ್ಸ್ ಕಡಿಮೆ ಆಗುತ್ತೆ. ನಿನಗೆ, ನಿನ್ನ ತಂದೆ ತಾಯಿಗೆ, ನಿನ್ನ ಫ್ಯಾಮ್ಲಿಗೆ ಸೊಸೈಟಿನಲ್ಲಿ ಒಂದು ಸ್ಟೇಟಸ್, ಒಂದು ವ್ಯಾಲ್ಯೂ ಬೇರೆ ಯಾವುದರಿಂದನೂ ಸಾಧ್ಯವಿಲ್ಲ. ನೀನು ಓದಿ ಏನಾದರೂ ಸಾಧನೆ ಮಾಡಿದರೆ ಮಾತ್ರ. ಮಕ್ಕಳ, ನಿಮ್ಮಲ್ಲಿ ಕೆಲವ್ರಿಗೆ ಅನ್ನಿಸ್ಬೋದು, ನನಗೆ ನಮ್ಮಪ್ಪ ಮನೆ ಕಟ್ಟಿಸ್ಕೊಟ್ಬಿಟ್ಟಿದ್ದಾರೆ, ನಮ್ಮ ಮನೇಲಿ ಕಾರು ಇದೆ, ಇನ್ನು ಆಸ್ತಿನೂ ಇದೆ ಅಂತ. ಮಕ್ಕಳ, ಒಂದು ನೆನ್ಪಿಟ್ಕೊಳ್ಳಿ, ಅದೆಲ್ಲ ನಿಮ್ಮಪ್ಪನ ಸಂಪಾದನೆ, ಅದು ನಿಮ್ಮಪ್ಪ ಸಂಪಾದನೆ ಮಾಡಿರೋದು. ಅದರ ವ್ಯಾಲ್ಯೂ ಮತ್ತು ಕ್ರೆಡಿಟ್ ಎಲ್ಲ ನಿಮ್ಮಪ್ಪಂಗೆ ಸೇರುತ್ತೆ. ಅದು ಪಿತ್ರಾರ್ಜಿತವಾಗಿ ನಿನಗೆ ಸಿಗ್ಬೋದು ಅಷ್ಟೇ. ಆದರೆ ನೀನು ಸಾಧಿಸಿದ್ದೇನು, ನೀನು ಸಂಪಾದಿಸಿದ್ದೇನು? ಜೀವನ ಪೂರ್ತಿ ಇಂಥವ್ರ ಮಗ ಅಥವಾ ಮಗಳು ಅಂತಲೇ ಬದುಕ್ತೀಯಾ? ನೀನು ಇನ್ನೂ ಚೆನ್ನಾಗಿ ಓದಿ I A S, K S ಅಥವಾ ಇನ್ನೂ ಏನಾದರೂ ಓದ್ನಲ್ಲಿ ಸಾಧಿಸಿದ್ರೆ ಆಗ ನಿಮ್ಮ ಅಪ್ಪ ಅಮ್ಮ ಅವರು ಅಂತ ಸೊಸೈಟಿ ಗುರುತಿಸುತ್ತೆ, ಗುರುತಿಸ್ತಾರೆ. ಹಾಗೆ ಗುರುತಿಸಿದಾಗ ನಿಮ್ಮ ಅಪ್ಪ ಅಮ್ಮ ನಿಮ್ಮ ಬಗ್ಗೆ ಪ್ರೌಡಾಗಿ ಫೀಲಾಗಿ ಖುಷಿ ಪಡ್ತಾರೆ, ಸಂತೋಷ ಪಡ್ತಾರೆ. ಮಕ್ಕಳೇ, ಎಲ್ಲರೂ ನೆನ್ಪಿಟ್ಕೊಳ್ಳಿ, ನಿಮ್ಮ ನಿಮ್ಮ ತಂದೆ ತಾಯಿ ಅವರು ಎಷ್ಟೋ ಆಸೆಗಳನ್ನು, ಆಕಾಂಕ್ಷೆಗಳನ್ನು ಸ್ಯಾಕ್ರಿಫೈಸ್ ಮಾಡಿ ನಿಮ್ಮನ್ನು ಬೆಳೆಸಿರ್ತಾರೆ. ನೀವು mobile, T V, cinema, friends, ಹುಡುಗ ಹುಡುಗಿ ಇವೆಲ್ಲ ಬಿಟ್ಟು ಓದಿನ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಓದಿ. ಇವೆಲ್ಲ ನೀನು ಸಾಧನೆ ಮಾಡಿದ ನಂತರವೂ ಇರ್ತವೆ. ನಂಗೆ ಸುಸ್ತಾಗುತ್ತೆ, ನನಗೆ ನಿದ್ದೆ ಬರುತ್ತೆ, ನನಗೆ ಮ್ಯಾಥ್ಸ್ ಅರ್ಥ ಆಗಲ್ಲ, ಸೋಷಿಯಲ್ ಬರಲ್ಲ ಅಂತ ಕೂತ್ಕೋಬೇಡಿ. ಬರದೇ ಇರೋ ಸಬ್ಜೆಕ್ಟ್ಸ್ನ ಹೆಚ್ಚು ಸಮಯ ಓದಿ, ಆ ಸಬ್ಜೆಕ್ಟ್ಗೆ ಹೆಚ್ಚು ಒತ್ತು ಕೊಡಿ, ಆಸಕ್ತಿಯಿಂದ ಓದಿ. ನೀವು ಯಾರೇ ಟಾಪರ್ಸ್ನ ಈಸಿ ಟಫ್ ಬಗ್ಗೆ ಕೇಳಿ, ಅವ್ರು ಹೇಳೋ ಮಾತು ಒಂದೇ, ಯಾವ ಸಬ್ಜೆಕ್ಟು ಟಫ್ ಅಲ್ಲ, ನಾವು ಅದನ್ನು ಇಷ್ಟಪಟ್ಟು ಆಸಕ್ತಿಯಿಂದ ಓದಬೇಕು ಅಂತಾರೆ. ಮಕ್ಕಳೇ, ಟೆಂತ್ ಮತ್ತು ಪಿ ಯು ಸಿ ಎಕ್ಸಾಮ್ಸ್ ಹತ್ತಿರ ಬರ್ತಿವೆ. ನೀವು ಇದುವರೆಗೂ ತುಂಬ ಟೈಮ್ನ ವೇಸ್ಟ್ ಮಾಡಿದ್ದೀರಾ. ಸುಮ್ಮನೆ ಟೈಮ್ ಪಾಸ್ ಮಾಡಿಕೊಂಡು ಒಂದು ಕಂಫರ್ಟ್ ಝೋನಲ್ಲಿ ಇದ್ಬಿಟ್ಟಿದ್ದೀರಾ. ಈಗ ನೀವು ಸೆಲ್ಫ್ ರಿಯಲೈಸ್ ಆಗಬೇಕು. ಏನಂತ? ಇಷ್ಟು ದಿನ ನಾನು ಟೈಮ್ ವೇಸ್ಟ್ ಮಾಡಿದ್ದೀನಿ, ಇನ್ನು ಮುಂದೆ ನಾನು ಓದಿ ಸಾಧಿಸಬೇಕು, ಟಾಪರ್ ಆಗಬೇಕು, ನನ್ನ ಮುಂದಿನ ಜೀವನ ಚೆನ್ನಾಗಿರಬೇಕು, ನನ್ನ ಲೈಫ್ ಸ್ಟೈಲ್ ಚೆನ್ನಾಗಿರಬೇಕು. ಈಗ ಐದಾರು ವರ್ಷ ಕಷ್ಟಪಟ್ಟರೆ ಮುಂದಿನ ಜೀವನ ಚೆನ್ನಾಗಿರುತ್ತೆ, ಹೈಫೈ ಲೈಫ್ ಸಿಗುತ್ತೆ. ಇಲ್ಲ ಅಂದರೆ ಇದೇ ಬಡತನ ಅನುಭವಿಸ್ಬೇಕಾಗುತ್ತೆ. ಮುಂದಿನ ನಲವತ್ತೈವತ್ತು ವರ್ಷ ಚೆನ್ನಾಗಿರಬೇಕು ಅಂದರೆ ಈ ನಾಲ್ಕೈದು ವರ್ಷ ನಾನು ಕಷ್ಟಪಡಬೇಕು. ಈ ರೀತಿ ಫಸ್ಟ್ ನೀನು ಸೆಲ್ಫ್ ರಿಯಲೈಸ್ ಆಗು. ಈ ಥರ ರಿಯಲೈಸ್ ಆದ್ರೇ ನೀನು ಓದ್ತೀಯ. ಮಕ್ಕಳೇ, ಓದೋಕ್ಕೆ ಸ್ಟಾರ್ಟ್ ಮಾಡಿರಿ, ಮೈ ಮನಸ್ಸನ್ನು ಎಳೆದು ಕೂರಿಸ್ರಿ. ಸ್ವಲ್ಪ ದಿನ ಕಷ್ಟ ಆಗುತ್ತೆ, ಪ್ರಯತ್ನ ಮಾಡಿ. ನಿಮ್ಮಲ್ಲಿ ಸಾಧನೆ ಮಾಡುವ ಶಕ್ತಿ ಇದೆ. ಯಾರಿಗಿಂತಲೂ ನೀನು ಕಡಿಮೆ ಇಲ್ಲ, ಯಾವ ಟಾಪರ್ಗಿಂತನೂ ಕಡಿಮೆ ಇಲ್ಲ. ನಿನ್ನ ಮೈಂಡ್ಗೂ ಓದುವ ಪವರ್ ಇದೆ, ಓದುವ ಶಕ್ತಿ ಇದೆ. ಆದರೆ ನೀನು ಇಷ್ಟು ದಿನ ಓದಿಲ್ಲ ಅಷ್ಟೆ. ನಿನ್ನಲ್ಲಿರುವಂತಹ ಜಡತ್ವವನ್ನು ಬಿಡು, ಸೋಮಾರಿತನ ಬಿಡು, ಕಷ್ಟಪಟ್ಟು ಓದು. ಟೀಚರ್ಸ್ ಟೀಚ್ ಮಾಡುವಾಗ ಇನ್ವಾಲ್ವ್ ಆಗಿ ಕೇಳಿಸ್ಕೊ. ಪ್ರತಿದಿನ ನಿನ್ನ ಸ್ಟಡಿ ಟೈಮ್ನ ಹೆಚ್ಚು ಮಾಡ್ತಾ ಹೋಗು. ಡೌಟ್ಸ್, ನಿನಗೇನಾದರೂ ಡೌಟ್ಸ್ ಇದ್ದರೆ ಟೀಚರ್ಸ್ ಹತ್ರ ಕೇಳಿ ಕ್ಲಾರಿಫೈ ಮಾಡ್ಕೊ. ಕುಳಿತ್ರೆ, ನಿಂತರೆ, ಮಲಗಿದ್ರೆ ನಿನ್ನ ತಲೆಯಲ್ಲಿ ಸಬ್ಜೆಕ್ಟ್ ಮ್ಯಾಟರ್ಸ್ ಅಷ್ಟೇ ಇರಬೇಕು. ಕಾನ್ಸಂಟ್ರೇಟ್ ಮಾಡಿ ಓದಿ. ಒಂದು ಒಂದು ಎಕ್ಸಾಮ್ಗೆ ನೀನು ಹಾರ್ಡ್ ವರ್ಕ್ ಮಾಡಿ ಹೆಚ್ಚು ಪರ್ಸೆಂಟೇಜ್ ತೆಗಿ. ಆಗ ನಿನ್ನ ತಂದೆ ತಾಯಿ, ಅಕ್ಕಪಕ್ಕದವರು, ನಿನ್ನ ಊರಿನವರು, ನೆಂಟರು ನಿನಗೆ ಕೊಡೋ ವ್ಯಾಲ್ಯೂ ನೋಡು. ಅದನ್ನು ಒಂದು ಸರ್ತಿ ಟೇಸ್ಟ್ ನೋಡು. ಮತ್ತೆ ನೀನು ಓದೋದ್ರಲ್ಲಿ ಕಡಿಮೆ ಆಗಲ್ಲ, ಹಿಂದಿರುಗಿ ನೋಡಲ್ಲ. ಓದು, ನಿನಗೋಸ್ಕರ ಓದು, ನಿನ್ನ ಫ್ಯಾಮ್ಲಿಗೋಸ್ಕರ ಓದು, ನಿನ್ನ ದೇಶಕ್ಕೋಸ್ಕರ ಓದು, ನಿನ್ನ ಗೋಲ್ ರೀಚ್ ಆಗು, ದೇಶಕ್ಕೆ ನೀನೊಬ್ಬ ರಿಸೋರ್ಸ್ ಹ್ಯೂಮನ್ ಆಗು.
ಮಕ್ಕಳ, ನಾವು ನಮ್ಮ ಸ್ವಂತ ಪರಿಶ್ರಮದಿಂದ ಗಳಿಸಬಹುದಾದ ಅಮೂಲ್ಯವಾದ ಆಸ್ತಿ ಅಂದರೆ ಅದು ಕೇವಲ ಶಿಕ್ಷಣ ಮಾತ್ರ. ತಲೆ ತಗ್ಗಿಸಿ ಇಂದು ನೀನು ಪುಸ್ತಕವನ್ನು ಓದಿದ್ರೆ ಅದು ನಿನ್ನನ್ನು ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತೆ. ಓದ್ತೀರಾ ಅಲ್ವಾ ಮಕ್ಕಳ? ಎಕ್ಸಾಮ್ ಹತ್ರ ಬರ್ತಾಯಿದೆ, ಆಲ್ the best. ಸ್ನೇಹಿತರೆ, ಈ ನನ್ನ ವೀಡಿಯೋ ವಿಡಿಯೋಗೆ ನೀವು ಲೈಕ್ ಕೊಡದಿದ್ರೂ ಪರವಾಗಿಲ್ಲ, ಸಬ್ಸ್ಕ್ರೈಬ್ ಮಾಡದಿದ್ರೂ ಪರವಾಗಿಲ್ಲ, ಆದರೆ ಇದರ ಅವಶ್ಯಕತೆ ಯಾರಿಗಿದೆಯೋ, ಈ ಮೋಟಿವೇಶನ್ ಯಾರಿಗೆ ಬೇಕೋ ಅವರಿಗೆ ದಯವಿಟ್ಟು ಶೇರ್ ಮಾಡಿ.